ಏನ್ ಕೆಂಪಿ, ಏನ್ ತುಂಬಾ ಬೇಜಾರಾಗಿದ್ಯಾ? ಅದ್ಯಾಕೆ ಅಷ್ಟೊಂದು ಮುಖ ಬಾಡೋಗದೆ?
ಅದೇನು ಅಂತ ಹೇಳಿ ಉಷಮ್ಮ, ಜೀವನನೇ ಸಾಕಾಗ್ಬಿಟ್ಟದೆ. ನಮ್ಮಂತ ಬಡವ್ರ ಜೀವನ ಕಷ್ಟಗಳಿಂದ ಹೋರಾಡೋದೇ ಆಗೋಯ್ತು. ನಾಳೆ ಹೇಗಪ್ಪ ಜೀವನ ಅಂತ ನೆನ್ಸ್ಕೊಂಡು ಯೋಚನೆ ಮಾಡಿ ಮಾಡಿ ನನಗಂತೂ ಸಾಕಾಗೋಗದೆ ಉಷಮ್ಮ. ಅಲ್ಲ, ನಮ್ಮಂತ ಬಡವ್ರಿಗೆ ಒಳ್ಳೆ ಕಾಲ ಬರೋದೇ ಇಲ್ವಾ? ನಾವು ಇದೇ ರೀತಿ ಕಷ್ಟಗಳಲ್ಲೇ ಸಾಯ್ಬೇಕಾ? ನಮಗೂ ಯಾವಾಗ ಒಳ್ಳೆ ಕಾಲ ಬರ್ತದೆ ಉಷಮ್ಮ? ಯಾಕೆ ಈ ಬಡವ್ರನ್ ಮಾತ್ರ ಈ ದೇವ್ರು ಇಷ್ಟೊಂದು ಶಿಕ್ಷೆ ಮಾಡ್ತಾನೆ ಅನ್ನೋದೇ ನನಗ್ ಗೊತ್ತಾಗ್ತಾ ಇಲ್ಲ ಉಷಮ್ಮ, ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಅಳ್ಬೇಡ, ಸುಮ್ನೆ ಇರು ಕೆಂಪಿ. ನೀನತ್ರೆ ಸಮಸ್ಯೆಗಳೆಲ್ಲ ಬಗೆಹರಿದು ಬಿಡುತ್ತಾ? ನೋಡು ಕೆಂಪಿ, ಜೀವನ ಅಂದ್ರೆ ಸಮಸ್ಯೆಗಳಿಂದ ಹೆದರ್ಕೊಂಡು ಓಡೋಗೋದಲ್ಲ. ಅದು ಏನೇ ಸಮಸ್ಯೆ ಬಂದ್ರೂ ಅದನ್ನ ಧೈರ್ಯವಾಗಿ ಎದುರಿಸಿ ಬದುಕ್ಬೇಕು, ಅದೇ ಜೀವನ. ನೋಡು, ನಾಳೆ ಏನೋ ಆಗೋಗುತ್ತೆ ಅಂತ ಇವತ್ತು ಯೋಚನೆ ಮಾಡ್ತಾ ಕೂತ್ರೆ ಆಗುತ್ತಾ? ಆ ಭಗವಂತನು ನಮ್ಮ ಹಣೆ ಬರದಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು. ನೋಡು, ಅದ್ ಏನೇ ಬಂದ್ರು ಆ ಭಗವಂತನ ಮೇಲೆ ಭಾರ ಹಾಕಿ ಧೈರ್ಯವಾಗಿ ಇವತ್ತಿನ ದಿನನ ನಗುನಗ್ತಾ ಜೀವನ ಮಾಡು, ಅಷ್ಟೇ ಜೀವನ. ಯಾಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊಂತ ಇದೀಯಾ? ಎಲ್ಲಾರು ನಿಂತರ ಅಳ್ತಾ ಕುತ್ಕೊಂಡ್ರೆ ಜಗತ್ನಾಗ ಯಾರು ಕೆಲ್ಸ ಕಾರ್ಯ ಬಿಟ್ಬಿಟ್ಟು ಎಲ್ಲ ಹತ್ಕೊಂಡ್ ಕುತ್ಕೋಬೇಕು ಅಷ್ಟೇ. ಹೇಳೋದನ್ನ ಅರ್ಥ ಮಾಡ್ಕ. ಹೋಗ್ ಹೋಗು, ಹೋಗಿ ಕ್ಯಾಮೆ ನೋಡು ಹೋಗಿ.